ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಹಾಗೂ ತಾಲೂಕಾ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಜಮಖಂಡಿ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಸಹಯೋಗದಲ್ಲಿ ಐವತ್ತೆಂಟನೇ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಸಿ ಜಿ ಕಡ್ಕೋಳ್, ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಮಖಂಡಿ ಹಾಗೂ ಶ್ರೀ ಮಲ್ಲಿಕಾರ್ಜುನ್ ತೇಲಿ, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಶಿವು ಯಾದವಾಡ್, ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಶ್ರೀಮತಿ ಆರ್ ಬಿ ಪಾಟೀಲ್, ಮುಖ್ಯ ಗುರುಗಳು, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮರೆಗುದ್ದಿ, ಮಲ್ಲಿಕಾರ್ಜುನ್ ಮಮದಾಪುರ್, ಸಿ ಆರ್ ಪಿ ಜಮಖಂಡಿ ಹಾಗೂ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಶ್ರೀ ಸೋಮಲಿಂಗೇಶ್ವರ ಸಂಸ್ಥೆಯ ಅಧ್ಯಕ್ಷರಾದ ರಾಜ್ಕುಮಾರ್ ಪಾಟೀಲ್, ಎಲ್ಲ ಶಾಲಾ ಸಿಬ್ಬಂದಿಯವರು ಭಾಗವಹಿಸಿದರು. ಶಾಲಾ ಮಕ್ಕಳಿಂದ ಹಾಗೂ ಎಲ್ಲ ಶಿಕ್ಷಕರು, ಎಸ್ ಡಿ ಎಂ ಸಿ ಸದಸ್ಯರು ಅವರಿಂದ ಊರಿನಲ್ಲಿ ಪ್ರಭಾತ್ ಫೇರಿಯನ್ನು ಮಾಡಲಾಯಿತು. ಧ್ವಜಾರೋಹಣವನ್ನು ಶ್ರೀ ಸಿ ಜಿ ಕಡ್ಕೋಳ್ ಹಾಗೂ ಎಂ ಎ ತೇಲಿ ಮುಖ್ಯ ಗುರುಗಳು, ಶ್ರೀಮತಿ ಆರ್ ಬಿ ಪಾಟೀಲ್ ಧ್ವಜಾರೋಹಣವನ್ನು ನೆರವೇರಿಸಿದರು. ಸಾಕ್ಷರತಾ ಪ್ರತಿಜ್ಞೆ ಬೋಧನೆಯನ್ನು ಎಂ ಎ ತೇಲಿಯವರು ಮಾಡಿದರು. ಶಾಂತಪ್ಪ ಕೆರಟುಗಿ ಗುರುಗಳಿಂದ ಸಾಕ್ಷರತಾ ಗೀತೆಯನ್ನು ಹಾಡುವುದರ ಮೂಲಕ ಎಲ್ಲರನ್ನೂ ರಂಜಿಸಿದರು. ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಆಶುಭಾಷಣದ ಸ್ಪರ್ಧೆಯನ್ನು ಏರ್ಪಡಿಸಲಾಯಿತು. ವಿಜೇತರಾದವರಿಗೆ ಸೂಕ್ತ ಬಹುಮಾನವನ್ನು ವಿತರಿಸಲಾಯಿತು. ವರದಿ ರಾಜ್ಕುಮಾರ್ ಪಾಟೀಲ್.
ಸಾಕ್ಷರತಾ ಸಪ್ತಾಹ ದಿನಾಚರಣೆಯ ಭಿತ್ತಿಪತ್ರಗಳನ್ನ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅನಾವರಣ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ
ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ, ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ. ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ.
ಕರ್ನಾಟಕವನ್ನು ಸಾಕ್ಷರ, ಸಮೃದ್ಧ, ಸುಸ್ಥಿರ ಮತ್ತು ಅಭಿವೃದ್ಧಿ ನಾಡನ್ನಾಗಿಸುವ ಮಹತ್ವಾಕಾಂಕ್ಷಿ ಕಾರ್ಯಕ್ರಮಗಳು ಎಂಬುದನ್ನು ಮನವರಿಕೆ ಮಾಡಿಕೊಂಡಿದ್ದೇನೆ. ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬರ ಮನೆ ಹಾಗೂ ಮನವನ್ನು ತಲುಪಿ
ಸಾಕ್ಷರತಾ ಸಪ್ತಾಹ ದಿನಾಚರಣೆಯ ಭಿತ್ತಿಪತ್ರಗಳನ್ನ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅನಾವರಣ.
ಅಥವಾ ಸಾಕ್ಷರತೆಯನ್ನ ಹೊಂದದೇ ಇರುವಂತಹ ಊರಿನಲ್ಲಿರುವಂತಹ ಎಲ್ಲ ಅನಕ್ಷರಸ್ಥರಿಗೆ ಶಿಕ್ಷಣವನ್ನು ಕೊಡುವಂತಹ ಒಂದು ಇದೊಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳಾಗಿರುವಂತಹ ಶಿವಪ್ರಸಾದ್ ಯಾದವಾಡ ಅವರೇ ಹಾಗೂ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ತೇಲಿ ಸರ್ ಅವರೇ, ಈ ಶಾಲೆಯ ಮುಖ್ಯ ಗುರುಮಾತರೇ ಹಾಗೂ ಈ ಶಾಲೆಯ ಎಲ್ಲ ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರೇ, ಈ ವಲಯದ ಸಿಆರ್ಪಿಗಳೇ ಹಾಗೂ ಈ ಒಟ್ಟು ಮೂರು ವಲಯಗಳಲ್ಲಿ ಒಂದು ಜಿಲ್ಲಾ ಹಂತ, ಒಂದು ರಾಜ್ಯ ಹಂತ ಮತ್ತು ಒಂದು ರಾಷ್ಟ್ರ ಹಂತದಲ್ಲಿ ಎಲ್ಲ ನಾಗರಿಕರನ್ನ ಸಾಕ್ಷರನ್ನಾಗಿ ಮಾಡುವಂತಹ ಈ ಒಂದು ಕಾರ್ಯಕ್ರಮ ಇದಾಗಿದ್ದು, ಅವರು ಬಿಡುವಿನ ವೇಳೆಯಲ್ಲಿ ಅವರಿಗೆ ಸಾಕ್ಷರತೆಯನ್ನು ಕಲಿಸುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಒಟ್ಟಾರೆ ಸರ್ಕಾರ ಮತ್ತು ಒಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ನಾವೆಲ್ಲರೂ ಸಾಕ್ಷರರಾಗಬೇಕು. ಪ್ರತಿಯೊಂದು ಹಂತದಲ್ಲಿ ನಮಗೆ ಜ್ಞಾನ ಜ್ಞಾನವನ್ನು ಹೊಂದಿ ಆ ವಸ್ತು ಅಥವಾ ಆ ಸಂದರ್ಭವನ್ನ ಸಮಯೋಚಿತವಾಗಿ ಎದುರಿಸಬೇಕನ್ನುವಂತ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಮುಖ್ಯವಾಗಿ ಆ ಗ್ರಾಮದ ಎಲ್ಲ ಜನರಿಗೆ ಹೇಳಬೇಕಾಗಿರುವಂತಹ ಕಾರ್ಯಕ್ರಮ. ನಮ್ಮ ಮುದ್ದು ಮಕ್ಕಳು ಈಗಾಗಲೇ ತಾವು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಇತ್ತೀಚಿನ ಒಂದು ಎರಡ್ ಸಾವಿರ ಎಲ್ಲರೂ ಸಾಕ್ಷರತೆ ಆಗ್ತಾ ಬಂದಿದ್ದೇವೆ. ಎರಡ್ ಸಾವಿರಕ್ಕಿಂತ ಎರಡ್ ಸಾವಿರದ ಇಸ್ವಿಗಿಂತ ಮುಂಚಿತವಾಗಿ ಕಲಿತಿರುವಂತವರು ಹಲವಾರು ಅವರ ತೊಂದರೆಗಳಿಗಾಗಿ ಅಥವಾ ಮಾಡಿ ಒಂದು ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ಎಲ್ಲರೂ ಆ ದೇಶದ ಅಭಿವೃದ್ಧಿ ಹೊಂದಲು ಪ್ರಮುಖವಾದಂತಹ ಪಾತ್ರವನ್ನು ಎಲ್ಲರೂ ಹೊಂದಲು ಎಲ್ಲರೂ ಕೈ ಜೋಡಿಸೋಣ ಅನ್ನುವಂಥ ಮಾತನ್ನು ಹೇಳಿ ನನಗೂ ಮಾತನಾಡ
ಇಪ್ಪತ್ತೈದು ಜನ ಬೋಧಕರು ಅವ್ರು ಏನ್ ಮಾಡ್ಯಾರಪ್ಪ ಅಂದ್ರ ಅವರು ಡಿಗ್ರಿ ಕಲ್ತಾರ, ಎಸ್ ಎಲ್ ಸಿ ಪಾಸ್ ಆಗ್ಯಾರ, ಪಿ ಯು ಸಿ ಪಾಸ್ ಆಗ್ಯಾರ, ಅಂತವ್ರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಅವರು ಆರು ತಿಂಗಳ ಕಾಲ ಆ ಅನಕ್ಷರಸ್ಥರಿಗೆ ಕಲಿಸ್ತಾರ. ಅಂದ್ರೆ ಒಬ್ಬರು ಇಪ್ಪತ್ತು ಮಂದಿ ಕಲಿಸ್ತಾರ. ಈ ಮರೆಗುದ್ದಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಸಾಕ್ಷರತಾ ಪ್ರಮಾಣ ಐವತ್ತು ಹಾ, ಅದು ಎಪ್ಪತ್ನಾಲ್ಕು ಪರ್ಸೆಂಟ್ ಏನೈತಿಲ್ಲ, ಎಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಿದ್ದು ಈ ಐದ್ನೂರು ಜನ ಕಲ್ತ್ರಂದ್ರ ಟೋಟಲಿ ಎಪ್ಪತ್ತಾರು ಪರ್ಸೆಂಟ್ ತಂದು ನಿಂದಿರ್ಸ್ಬೇಕಂತ ಹೇಳಿ ಮಾಡ್ಯಾರ. ಎಲ್ಲ ಎಲ್ಲರೂ ಪಾಸ್ ಆಗೋದಿಲ್ಲ, ನಾವೆಲ್ಲರೂ ಪಾಸ್ ಸಿಕ್ಕಾರ ಇನ್ನುಳಿದು ತೋಟ ಪಟ್ಟಿ ಒಳಗೆ ಇರ್ಬೋದು, ಅವರನ್ನು ಕೂಡ ಅಕ್ಷರಸ್ಥರನ್ನಾಗಿ ಮಾಡುವ ಕಾರ್ಯಕ್ರಮ ಇದು ತೌಸಂಡ್ ಜಿ ಪಿ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಅದಕ್ಕೆ ದಯಮಾಡಿ ಎಲ್ಲ ಬೋಧಕರಿಗೆ ನಾವು ಮುಂದಿನ ದಿನಗಳಲ್ಲಿ ತರಬೇತಿಯನ್ನು ಕೊಟ್ಟು ನೀವೆಲ್ಲರೂ ಕೇಳಬಹುದು, ಸರ್ ಮೂರ್ ತಿಂಗಳ ಆರ್ ತಿಂಗಳನ್ಯಾಗ ಅನಕ್ಷರಸ್ಥರು ಅಕ್ಷರಸ್ಥರು ಹೆಂಗ ಆಗ್ತಾರ ಅಂತ ಹೇಳಿ. ನಾವ್ ಹೆಂಗ ಈ ಕಲಿತೀವಲ್ಲ ಅದನ್ನೇನಲ್ಲ ನಮ್ದು ನಮ್ದು ಪದ್ಧತಿನೇ ಬೇರೆ ಐತಿ. ನಮ್ದು I P C L ಪದ್ಧತಿಯಲ್ಲಿ ಕಲಿಸ್ತೀವಿ ನಾವು. Improved pace and content of learning ಅಂತ ಹೇಳಿ ನಾವೊಂದು ಪದ್ಧತಿಯಲ್ಲಿ ಅವು ಅಕ್ಷರ ಜ್ಞಾನವನ್ನು ಮಾಡ್ತೀವಿ. ನೇರವಾಗಿ ಪದಗಳ ಅಕ್ಷರಗಳನ್ನು ಗುರ್ತ ಮಾಡಿಸ್ತೀವಿ ಪದಗಳ ಮೂಲಕ. ಫಸ್ಟಿಗೆ ಹೇಳ್ತೀವ್ರಿ ಮನೆ, ಮನೆಯದೊಳಗೆ ಏನೇನ್ ಬಂತು, ಮ ಬಂತು, ನ ಬಂತು, ಮತ್ತು ಸ್ವರಗಳು ವ್ಯಂಜನಗಳು ಸೇರ್ಯಾವ ಅಂತ ಹೇಳಿ ಇಂಥ ಪದ್ಧತಿಯಲ್ಲಿ ನಾವು ಅಕ್ಷರಗಳನ್ನು ಕಲಿಸುವಂತ ಪದ್ಧತಿ ಐತಿ. ಅದನ್ನ ಈಗ ನೀವು ವಿದ್ಯಾರ್ಥಿಗಳಿದ್ರಿ, ಅವರು ಒಬ್ರು ಒಬ್ಬ ವಿದ್ಯಾರ್ಥಿ ಅನ್ನಕತ್ತಿದ್ರು, ನಮ್ ಕಿವಿಗೆ ಬಿತ್ತ ಹೇಳಿ ನಾನು ಬಂದೆ ಸರ್. ಅವರು ನಾವ ಎಂಟತ್ತೆ ಬಂದ್ರು ಪಕ್ಕ ಬೆಳಕು ಪುಸ್ತಕ ಐತಿ ನಮ್ಮ ಹೆಸರು. ನಮ್ಮ ಪುಸ್ತಕದ ಹೆಸರು ಏನು? ಬಾಳಿಗೆ ಬೆಳಕು. ಇಂಥವ್ ನಮ್ಮ ಪುಸ್ತಕದ ಹೆಸರು ಹಂಗೆ ಬಾರವ್ವ ಕಲಿಯಾಕ. ಇಂಥವ್ ಪುಸ್ತಕಗಳನ್ನು ಕೊಟ್ಟು ಎದಕ್ಕೆ ಹಂಗ ಹೆಸರು ಇಟ್ಟಿಪ್ಪ ಅಂದ್ರ ಆ ಹೆಸರು ನೋಡಿದ್ರೇನ ಅನಕ್ಷರಸ್ಥರು ನಮ್ಮ ಕಲಿಕಾ ಕೇಂದ್ರಕ್ಕೆ ಬಂದ ಕಲಿಬೇಕನ್ನೋ ಉದ್ದೇಶವನ್ನ ಇಟ್ಕೊಂಡು ಈ ಕಲಿಕಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕಡ್ಕೊಳ್ ಸರ್ ಒಂದೆರಡು ಮಾತು ಹೇಳ್ಬೇಕಂತ ಅವ್ರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.